ಈಗ ದುರ್ಗಾದೇವಿ ಪ್ರತಿ ಪ್ರತಿ ಹಳ್ಳಿಗೂ ದುರ್ಗಾದೇವಿ ಜಾತ್ರೆಗಳು ನಡೀತಾವ. ಆದ ಕಾರಣಕ್ಕ ಈ ಮಹಾಲಿಂಗಪುರ ದುರ್ಗಾದೇವಿ ಜಾತ್ರೆಗೆ ಯಾಕೆ ಕ್ವಾನ ಕಡಿಯಂಗಿಲ್ಲ, ಏನ್ ವಿಶೇಷತೆ?
ಅಂದ್ರೆ ಇಲ್ಲಿ ದುರ್ಗಾದೇವಿ ಜಾತ್ರೆ ಮೊದ್ಲೇ ಇರೋ ನಮ್ಮ ಶತ ಶತಮಾನದಿಂದ ನೂರ ಕಾಲ ವರ್ಷದಿಂದ ಇಲ್ಲಿ ನಮ್ಮ ದೇವಿಗೆ ಕ್ವಾನದ ಯಾವುದೋ ಒಂದು ನಿವಾದಿಗಳನ್ನಿಲ್ಲ, ಕಪ್ಪು ಕಡಿಯನ್ನು ಯಾವುದು ಮಾಡಲ್ಲ. ಸ್ವೀಟ್ ಇಂದ ಇಲ್ಲಿ ಜಾತ್ರೆ ಮಾಡ್ತೀವಿ ನಾವು. ಹಾಲುಗ್ಗಿ ಮಾಡ್ಕೋತ ಪ್ರತಿ ವರ್ಷ ನಮ್ಮ ಹಿರಿಯರು ಹೆಂಗ್ ಮಾಡ್ಕೊ ಬಂದಾರಲ್ಲ ಅದೇ ರೀತಿಯಿಂದ ನಾವು ಈಗ ನಡ್ಸ್ಕೊತ ನಡೆದಿದ್ವಿ ನಾವು ಜಾತ್ರೆ ಉತ್ಸವ.
ಮತ್ತ ಈ ಇದನ್ನ ಹೊಲಿತಾರಲ್ಲ, ಏನ್ ಪಾ-
ಪಾದ ಮೂ- ಮೂರು ದೇವರು ಹನುಮಂತೇಶ್ವರಿ ಕಾರ್ತಿಕ ಹನು ಹನುಮಂತೇವರಿಗೆ ನಾವು ಪಾದಗಳನ್ನು ಕೊಡ್ತು ದೇವಿಗೆ, ದುರ್ಗಾದೇವಿಗೆ ಮತ್ತು ಅದು ಯಲ್ಲಮ್ಮ ದೇವಿಗೆ ಮತ್ತು ಸಂತುಬಾಯಿ ಮತ್ತು ಇಲ್ಲಿರುವಂತ ಸುತ್ತಮುತ್ತ ನಮ್ಮ ಸೈಡ್ ಇರುವಂತ ಮಹಾಲಿಂಗಪುರದಲ್ಲಿ ದೇವರಿಗೆ ಪಾದಗಳು ಯಾವ ನಡೀತಾವೋ ಆ ಪಾದಗಳನ್ನು ನಾವು ಪ್ರತಿ ವರ್ಷ ನಮ್ಮ ಹಿರಿಯರು ಹೆಂಗ್ ಹೆಂಗ್ ಕೊಟ್ಕೊತ ಬಂದಾರಲ್ಲ ಅದೇ ರೀತಿ ನಾವು ಕೊಟ್ಕೊತ ಬಂದ್ ನಡೆದ್ವಿ ದೇವಸ್ಥಾನ. ಮತ್ತು ವಾರಗಳನ್ನು ಯಾವಾಗ ನಾವು ಮುಕ್ತಾಯ ಮಾಡ್ತಿರ್ತೇವೆ, ಶುಕ್ರವಾರ ಸಹ ಕಡಿವಾರ, ಅವತ್ತಿನ ದಿನ ನಾವು ಎಲ್ಲಾರಿಗೂ ಎಲ್ಲಾ ದೇವ್ ಉಡಿ ತುಂಬಿಕಿಸಿಂದು ಎಲ್ಲಾ ದೇವರಿಗೆ ಪಾದಗಳನ್ನು ಒಪ್ಪಿಸ್ತೇವೆ.
ಪಾದ ಹೊಲಿಯವ್ರ ಹೆಸರು?
ಸುತ್ತಮುತ್ತಿನ ಹೊ- ಇಲ್ಲಿ ನಮ್ಮ ಭಾಗದಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಇರುವಂತ ಪಾದಗ ಹೊಲಿಯವರು ಅದೇ ರೀತಿಯಿಂದ ಅವರು ಪ್ರತಿ ವರ್ಷ ಅವರಿಗೆ ನಾವು ಕರೆದುಕೊಂಡು ಬಂದು ಅವ್ರ ಕಡೆಯಿಂದ ಎಂಟು ದಿವಸ ಇಲ್ಲಿ ಸೇವೆ ಮಾಡುತ್ತಾ ಅವ್ರ ಪಾದಗಳನ್ನು ಕೆಲಸಗಳನ್ನು ಮುಗಿಸುತ್ತಾರೆ, ಪಾದ ಹೊಲಿಯೋದು.
ಅಜ ಎಷ್ಟು ಸುಮಾರು ವರ್ಷಗಳಿಂದ ನೀವು ಪಾದ ಹೊಲಿತಾ ಇದ್ದೀರಾ ದೇವ್ರ ಜಾತ್ರೆಯಲ್ಲಿ?
ನಾವ್ರಿ ನಾವು ಹೊಲಿಯಾಕತ್ತಿ ಭಾಳ ದಿವಸ ಆತ್ರಿ.
ಅದು ಎಷ್ಟು ವರ್ಷ ಆಯ್ತಾಯ್ತ?
ನಾವು ಹೊಲಿಯಾಕತ್ತು ಹದಿನೆಂಟು ವರ್ಷ ಆತು.
ಹದಿನೆಂಟು ವರ್ಷ ಆಯ್ತು. ನೀವು ರೀ?
ನಾವು ಅಟ ನಾವು ಒಲೆ ಇಲ್ಲ ಆಗಿಲ್ಲ, ಆರೋಗ್ಯ ಕಡಿಮೆ ನಾವು.
ಹದಿನೆಂಟು ವರ್ಷ ಇಡೀ ನೀವು ಊರ್ ಯಾವ್ದ್ರಿ?
ನಾವು ಅಕ್ಕಿ ಮಾಡಿ.
ನಿಮ್ದ್ರಿ?
ಸಂಗನಟ್ಟಿ.
ನೀವು ರೀ?
ನಾವು ಅಮದಾಪುರ.
ಯಾರು ಮಾತಾಡ್ತಾರೆ ಇಲ್ಲಿ? ಇಲ್ಲಿ ಬ್ಯಾಟಿ ಎದಕ್ ಮಾಡಲ್ಲ ಅಂತ ಹೇಳ್ರಿ.
ನಮ್ಮ ನೂರು ವರ್ಷದ ಹಿಂದಿನ ಹಿರಿಯರು ಸಹಿತ ಅಲ್ಲಿ ಇಲ್ಲಿ ಮಹಾಲಿಂಗೇಶ್ವರ ಜಾಗದಾಗ ಇಂಥದ್ ಏನು ಕಪ್ಪು ಕಡಿ ಮಾಡಂಗಿಲ್ಲ ಅಂತೇಳಿ ನಮಗ ಹೇಳ್ಕೊತ ಬಂದಿದ್ರು. ನಾವು ಈಗ ಅವ್ರು ಹೇಳಿದ್ದನ್ನ ಮುಂದುವರ್ಸಿದ್ವಿ. ಅದಕ್ಕೆ ಬ್ಯಾಟಿ ಮಾಡಂಗಿಲ್ಲ. ತಾಯಿಗೆ ಸಿಹಿ ಅಡಿಗೆ ಮಾಡಿ ಕೇಸಿಂದ ಬಾನ ಮಾಡ್ತೀವಿ.
ಯಾರು ಕೊಡ್ತೀರಿ?
ಊರಾಗಿನ ದೇವ್ರಿಗೆಲ್ಲ ಒಂದ್ ಸುಮಾರು ಒಂದ್ ಐವತ್ತೊಂದ್ ದೇವ್ರ ಹಾಕಾವ್ರಿ. ಎಲ್ಲಾ ದೇವರಿಗೆ ಪಾದ, ಅರಿವಿ, ಉಡಿ ಸೋನು ಸಾಮಾನು ಎಲ್ಲ ಎಲ್ಲ ಊರ್ ತುಂಬಾ ಎಲ್ಲ ಮೆರವಣಿಗೆ ಮಾಡಿ ಕೇಸಿಂದ ದೇವ್ರಿಗೆ ಪಾದ ಒಪ್ಪಿಸಿ ಮ- ಹೊಳ್ಳಿ ಬಂದ ತಾಯಿ ಉಡಿ ತುಂಬ್ತೇವ್ರಿ ಸಾಯಂಕಾಲ ಆರು ಗಂಟೆಗೆ.
ಉಡಿ ತುಂಬಿದ ಮ್ಯಾಲತ್ ಏನೈತಿ, ಅನ್ನ ಪ್ರಸಾದ ಇರ್ತೈತಿ. ಎಲ್ಲ ಸಾ ಊರ್ ಜನರಿಗೆ, ಸಾರ್ವಜನಿಕರಿಗೆ ಅನ್ನ ಪ್ರಸಾದ ಇರ್ತೈತ್ರಿ. ಬಂದ್ ಊಟ ಮಾಡಿ ಹೋಗ್ತಾರ. ಊಟದ ಅಟ್ಟ ರೀ ಶುಕ್ರವಾರ.
ನಾವು ಜೋಕ್ರಿ ನೃತ್ಯ ಮಾಡ್ತೀವಿ. ಮಾಲಿಂಪುರದಾಗ ಜೋಗಾಮ್ಗಳು ಅದೀವಿ, ಮಂಗಳಮುಖಿಯರ್ ಅದೀವಿ, ಎಲ್ಲಾ ಕೂಡಿ ನಾವು ದೇವ್ರ ಸೇವಾ ಮಾಡ್ತೀವಿ. ದುರ್ಗಾಮಾಯಿ ಜಾತ್ರೆ ಕಮಿಟಿ ನಿತ್ರ ನಮಗೂ ಹಿರಿಯರ ಎಲ್ಲಾ ಮಾನಪಾನಿ ಮಾಡ್ತಾರ, ಚಲೋ ಆಕತಿ. ದುರ್ಗಾ ಈ ಕಾರ್ಯಕ್ರಮ ನಾವು ಚಲೋ ಮಾಡ್ತೀವಿ. ವರ್ಷ ವರ್ಷ ಹಿಂಗ ಮಾಡ್ಕೊಂಡ್ ಹೋಗ್ತೀವಿ. ದೇವಿ ಆಶೀರ್ವಾದ ಎಲ್ಲಾರ್ಗಿ ಇರ್ಲತ್ತ ಬೇಡ್ಕೋತೀನಿ ಎಲ್ಲಾರ್ ಕೈಲಿಂತ್ರ.
ಮಂಗಳಮುಖಿ ಎಷ್ಟು ಜನ ಇದ್ರು?
ನಾವು ಮಾಲಿಂಗ್ಪುರದ ಸುಮಾರು ಒಂದ್ ಏಳೆಂಟು ಜನ ಇದ್ದೀವಿ.
ಮತ್ತ್ ಹಳ್ಳಿಯಲ್ಲಿ ಬೇರೆ ಬೇರೆ ಕಳಿಸ್ತೀರಾ?
ಹಳ್ಳಿಯಲ್ಲೂ ಇದ್ದಾರೆ, ಆದ್ರೆ ಬರ್ತಾರೆ, ಬಂದ್ ಸೇವಾ ಮಾಡ್ಕೊಂಡು ಆಯಿ ಜಾತ್ರೆ ಮುಗಿಸ್ಕೊಂಡು ಹೋಗ್ತಾರೆ. ನಾನು, ರೇಣುಕಾ, ಅರ್ಪಿತಾ, ಮುದುಕವ್ವ, ನಂದಿನಿ, ಅಪೂರ್ವ, ಇಲ್ಲಿ ಐದ್ ಜನ ಮಾತ್ರ ಈ ದೇವಿ ಸೇವೆಯನ್ನ ಮಾಡ್ತೀವಿ.
ವರ್ಷ ವರ್ಷ ಮಾಡ್ಕೊಂಡ್ ಹೋಗ್ತೀವಿ.
ವರ್ಷ ವರ್ಷ ಮಾಡ್ತೀವಿ.